ಇಲ್ರಿ, ಇದು ಕಡಿಮೆ ಕಡಿಮೆ ಅಂದ್ರೆ 25 ಕಿಲೋ ಮೇಲೆ ತಗೋಬೇಕ್ರಿ.
25 ಕಿಲೋ ಮೇಲೆ ಇರ್ಬೇಕು.
ಹಾ, ಸಣ್ಣ ಮರಿ ತಗೋಬಾರ್ದು, ಯಾಕಂದ್ರೆ ದೂರಿಂದ ಬರ್ತಾರ ಮಾಲಿದ. ಕಡಿಮೆ ಕಡಿಮೆ 25 ಕಿಲೋ ರೀ.
ಅಸಲವಾಗಿ ನಾ 10 ರೂಪಾಯಿ ಜಾಸ್ತಿ ತಗೋತೀನಿ, ಬಟ್ ಮಾಲ್ ಫುಲ್ ಶೈನಿಂಗ್ ನೀವು ನೋಡ್ಕೋಬೇಕು.
ಕ್ವಾಲಿಟಿ ಕ್ವಾಲಿಟಿ ಗ್ಯಾರಂಟೆಡ್ ಮಾಲ ಇಲ್ಲ
ಒಂದು ಇದು ಈ ತರ ಸುಸ್ತಿಲ್ಲ, ಸುಸ್ತಿಲ್ಲ, ಅದು ನಾ ಯಾರಿಗೂ ಕೊಡಲ್ಲ.
ನಮಸ್ಕಾರ ರೀ,
ಸರ್. ಈಗ ಎಲ್ಲಿಂದ ಬಂದಿದ್ದೀರಿ ಸರ್ ನೀವೀಗ ಮೇಕೆ ತಗೊಳಕ್ಕೆ?
ನಾ ಜಮಖಂಡಿಂದ ಬಂದೇನ್ರಿ.
ಓಕೆ, ಯಾವ ತಳಿ ತಗೋತಾ ಇದೀರಿ ಸರ್?
ಈಗ ಸಿರೋಹಿ ತೊಗೊಂಡೇನ್ರಿ, ವಾದ ತಿಂಗಳ ಸೋಜತ್ ತೊಗೊಂಡ್ ಹೋಗೇನ್ರಿ.
ಓಕೆ. ಹ್ಮ್
ಕ್ವಾಲಿಟಿ ಮತ್ತು ಚಲೋ ಐತ್ರಿ.
ಹ್ಮ್
ಮತ್ತು Lucky goat farm ನಮ್ಮ ಮಾಲಕರಿಗೆ ಎಲ್ಲ ವಿಶ್ವಾಸ ಐತ್ರಿ.
ಓಕೆ ಸರ್, ಈಗ ಫಸ್ಟ್ ಸೋಜಾ ತಗೊಂಡಿದ್ರಿ, ಆಮೇಲೆ ಸಿರೋಹಿ ತಗೊಂಡ್ರಿ.
ಹಾಂ ರೀ,
ಯಾವ ತರ ಸರ್ ಈ ತಳಿ ಬಗ್ಗೆ ಯಾವ ತರ ಏನಂತ ಹೇಳ್ತೀರಿ ನೀವು ಸಾಕಾಣಿಕೆಗೆ?
ಇಲ್ಲಿ ಚಲೋ ಬರ್ತಾವ್ರಿ, ಚಲೋ ಬರ್ತಾರೆ, ವೇಟ್ಗನ್ ಚಲೋ ಆಗ್ತೈತ್ರಿ.
ಹ್ಮ್ ಹ್ಮ್
ಅದು ಸೋಜತ್ನು ಚಲೋ ಐತ್ರಿ ಅದು. ಈಗ ಸಿರೋಹಿ ತೊಗೊಂಡೇನ್ರಿ, ವೇಟ್ಗನ್ ಚಲೋ ಬರ್ತಾವ್ರಿ.
ಓಕೆ, ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಅಂದ್ರೆ.
ಹಾಂ, ಬೆಳೆ ಬಿಡ್ಬೋದು.
ಓಕೆ ಓಕೆ ಸರ್, ಈಗ ಎಷ್ಟು ತಗೊಂಡಿರಿ ಸರ್ ಈಗ?
ಈಗ 10 ಪೀಸ್ ತೊಗೊಂಡೇನ್ರಿ. ಮೊನ್ನೆ ಸೋಜತ್ ಒಂದು 15 ತೊಗೊಂಡ್ ಹೋಗಿರಿ.
ಯಾವ ಸರ್ ಅಂದ್ರೆ ಎಲ್ಲೂ ಗಂಡಿದಾವೆ ಯಾವ ತರ ಸರ್?
ಹಾಂ, ಏ ಮೇಲ್ ಅದಾವ್ರಿ, ಪೂರಾ ಪೂರಾ ಮೇಲ, ಪೂರಾ ಮೇಲ್ ಅದಾವ.
ಗಂಡಿದೆ ಪೂರಾ ಫುಲ್ ಬಕ್ರಾ ಇದ್ ಹಬ್ಬ ಸಲುವಾಗಿ ತಗೊಂಡಿದ್ದು. ಫುಲ್ ಶೈನಿಂಗ್ ಮೇಲೆ ಇದೆ ಅದು.
ಎಲ್ಲ ಶೈನಿಂಗ್ ಇದೆ.
ಹಾಂ,
20-25 kg average ಇದೆ.
ಓಕೆ ಸರ್, ಈಗ ನಮ್ ಕಡೆ ಎಲ್ಲ ಬರೀ ನಾಟಿನೇ ಸಾಕಾಣಿಕೆ ಮಾಡ್ತಾರೆ, ಇದ್ರ ಬಗ್ಗೆ ಏನಂತ ಹೇಳ್ತಾರೆ? ಬೇರೆ ಬೇರೆ ತಳಿ ಸಾಕಾಣಿಕೆ ಮಾಡಿದ್ರೆ ಬೇಗ ಆದಾಯ ಅಂತ ಹೇಳ್ತಾರೆ, ಯಾವ ತರ?
ಇದು ಏನು ವೇಟ್ಗನ್ ಚಲೋ ಐತ್ರಿ ಇದು. ನಮ್ಮ ಜವಾರಿಕಿಂತ ಇದು ಏನು ಪಂಜಾಬ್ದ ಮಾಲ್ ಬರ್ತೈತೆ ನೋಡ್ರಿ, ವೇಟ್ಗನ್ ಚಲೋ ಐತ್ರಿ ಇದು.
ಬೇಗ ಬೆಳವಣಿಗೆ ಅಂದ್ರೆ ಕಡಿಮೆ ಸಮಯದಲ್ಲಿ
ಹಾಂ, ಹಾಂ, ಒಂದು
ಮಸ್ತ್
ಬೇಗ ಬೆಳವಣಿಗೆ ಮಾಡ್ಬೋದು.
7-8 ತಿಂಗಳ ಮರಿ ಐತ್ರಿ, ಒಂದು ವರ್ಷದ ಕಾಣ್ತೈತ್ರಿ ಇದು.
ಹ್ಮ್ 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 ಒಂದ್ ವರ್ಷದ ಕಾಣುತ್ತೆ.
ಇದೈತ್ರಿ. ಹಾಂ, ಇಲ್ರಿ, ಇದು ಕಡಿಮೆ ಕಡಿಮೆ ಅಂದ್ರೆ 25 ಕಿಲೋ ಮೇಲೆ ತಗೋಬೇಕ್ರಿ.
25 ಕಿಲೋ ಮೇಲೆ ಇರ್ಬೇಕು.
ಹಾಂ, ಸಣ್ಣ ಮರಿ ತಗೋಬಾರ್ದು, ಯಾಕಂದ್ರೆ ದೂರಿಂದ ಬರ್ತಾರ ಮಾಲ್ ಇದು. ಕಡಿಮೆ ಕಡಿಮೆ 25 ಕಿಲೋ ರೀ.
20.
ಗುಲ್ಬರ್ಗ ಗೋಡ್ ಫಾರ್ಮ್ ರೀ, Lucky goat farm ಬರುದ್ರಿ.
ಓಕೆ
ಏನ್ ರೀತಿ ನಮ್ಮ ವಿಷಯ ಎಲ್ಲ ಗುರ್ತಾಗ ಹೇಳ್ತಾರೆ ಅವ್ರ.
ಓಕೆ
ಆರ್ಡರ್ ಕೊಡ್ರಿ, ಅಡ್ವಾನ್ಸ್ ಹಾಕ್ರಿ, 10-15 ದಿವ್ಸನಾಗ ನಿಮ್ಮ ಮಾಲ್ ಕೊಡ್ತಾರೆ.
ಓಕೆ
ನಮ್ಮ ಫುಲ್ ವಿಶ್ವಾಸ ಐತ್ರಿ.
10-15 ದಿನ ಅಷ್ಟೆಲ್ಲ ಇದೆ ಸರ್.
ಹಾಂ,
ಈಗ ಯಾವ ತರ ಸರ್ ತಳಿಗಳ ಬಗ್ಗೆ ಎಲ್ಲ ನೀವೇ ಆಯ್ಕೆ ಮಾಡ್ಕೊಂಡ್ರ ಅಥವಾ ಏನ್ ಅವರೇ ಆಯ್ಕೆ ಮಾಡಿದ್ರ?
ಇಲ್ಲ ಇಲ್ಲ, ನಾವು ಮೊದ್ಲಿಂದ ಏನೈತಿ
ಯಾಕಂದ್ರೆ ಬಹಳ ಜನ ಅಂತಿರ್ತಾರೆ ಸರ್ ನಮ್ಗೆ ತಳಿಗಳ ಬಗ್ಗೆ ಯಾವ ತರ ಕೊಡ್ತಾರ ಅಂತ ಹೇಳಿ. ಈಗ ನಿಮಗ್ ಗೊತ್ತಿರ್ಬೇಕು ತಗೊಂಡ್ ಹೋಗೋದಲ್ವಾ, ಯಾವ ತರ ಸರ್ ಇದ್ರ ಬಗ್ಗೆ?
ಇದು ಚಲೋ ಅದಾವ್ರಿ ಮಾಲ್ ಇದ. ನಾವು ಮೊದ್ಲಿಂದ 8-9 ವರ್ಷ ಆತ್ರಿ ನನ್ನ ಜಮಖಂಡ್ಯಾಗ ಫಾರ್ಮ್ ಐತ್ರಿ, ಜಲಾಲ್ ಗೋಡ್ ಫಾರ್ಮ್ ಅಂತ.
ಓಕೆ ಓಕೆ,
ಸಿರೋಹಿ, ಸೋಜತ್ ಮತ್ತು ತೋತಾಪುರಿ ಎಲ್ಲ ಟೈಪ್ ಇದ್ದು ರೀ.
ಗುಜರಿ ಎಲ್ಲ ಟೈಪ್ ಇದಾವ.
ಈಗ ಏನೈತ್ರಿ, ಈ ಬಕ್ರಿ ಸಂಬಂಧ ಪೂರಾ ಮೇಲ್ ಹಾಕಾಕತ್ತೇನ್ರಿ.
ಓಕೆ ಓಕೆ, ಮೇಲ್ ಹಾಕಕತ್ತೀರಿ
ಹಾಂ, ಇನ್ನಾದ್ರೂ 28 ಮನ್ಯಾಗ ಅದಾವ್ರಿ.
ಅಂದ್ರೆ ಬಕ್ರಿ ಟು ಬಕ್ರಿ ಸಾಕಾಣಿಕೆ ಮಾಡ್ತಿದ್ವಿ ಸರ್.
ಹಾಂ, ಬಕ್ರಿ ಟು ಬಕ್ರಿ
ಓಕೆ, ರೈತರಿಗೆ ಅಂದ್ರೆ ತುಂಬಾ ಚೆನ್ನಾಗಿ ಅಂತೀನಿ ಸರ್ ಬಕ್ರಿ ಟು ಬಕ್ರಿ ಅಲ್ವಾ?
ಚೆನ್ನಾಗೈತ್ರಿ. ಏನ್ ಸಾಕ್ಲಿಕ್ಕೆ ಏನಿಲ್ರಿ ಇದು, ಇದ ಏನೂ ಅಂಜಿಕಿಲ್ರಿ ಇದಕ್ಕೆ.
ಅಲ್ವಾ?
ಹಾಂ, ಯಾಕಂದ್ರೆ ನಮ್ಮ ಜವಾರಿ ಏರ್ ಬರಂಗಿಲ್ರಿ.
ಓಕೆ ಓಕೆ
ಎಷ್ಟು ಬೇಕಾದ ಏನ್ ಮಾಡ್ರಿ, ಏನ್ ಬೇಕಾದ ತಿನ್ನಿಸ್ರಿ, ಬರಂಗ.
ಸರ್, ಇದ್ರ ಬಗ್ಗೆ ಏನೋ ತಿಳಿಸ್ಕೊಟ್ರಿ ಅವರು ಯಾವ ತರ ತಗೊಳ್ರಿ, ಆಮೇಲೆ ಇವಕ್ಕೆ ಯಾವ ತರ ಮೇಂಟೈನ್ ಸರ್, ಯಾವ ತರ ಏನು ನಿಮ್ಗೆ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಅದು ಇದು ಯಾವ ತರ ಸಪೋರ್ಟ್ ಮಾಡಿದ್ರು ನಿಮ್ಗೆ ಮಾಲಕರು?
ಇಲ್ಲಿ ಆ ಕಡೆಯಿಂದ ಏನೈತ್ರಲ್ಲ ಇಲ್ಲಿ ತನಕ ಫ್ರೀ ಐತ್ರಿ.
ಹ್ಮ್
ಇಲ್ಲಿಂದ ಏನೈತ್ರಲ್ಲ 30 ಪೀಸ್ ತಗೊಂಡ್ರ ಅದು ಫ್ರೀ ಐತ್ರಿ.
ಹೌದು ಹೌದು, ಸ್ವಂತ ಗಾಡಿ ತಗೊಂಬಂದಿರಿ.
ಈಗ ನಮ್ಮ 10 ಪೀಸ್ ಅದಾವ್ರಿ, ನಮಗ್ ಸ್ವಂತ ಗಾಡಿ ತಂದೇನ್ರಿ. ಹಾಂ
ಓಕೆ ಓಕೆ,
7 kg ಮರಿ ಇದೆ ಅದು. ನಾ ರಾಜಸ್ಥಾನ್ ಪಂಜಾಬ್ಗೆ ಡೈರೆಕ್ಟ್ ಬಂದೇನೆ. ಅದಕ್ಕೆ ಜ್ವರ ಇಲ್ಲ, ಸಂಡಾಸ್ ಇಲ್ಲ, ಲೂಸ್ ಮೋಷನ್ ಇಲ್ಲ, ಏನ್ ಬಿ ಇಲ್ಲ. ಅದು ಹೆಣ್ಣದ.
ಯಾವ ಸರ್ ಇದು ಬೀಟಲ್ಲ?
ಹಾ, ಬೀಟಲ್ ಇದೆ, ಬಟ್
ಹಾಂ, ಬಿಟ್ರಿ.
ಓಕೆ, 7 ಕೆಜಿ ಇದೆ.
7 kg ಇದೆ ಅಷ್ಟೇ ನೋಡ್ರಿ. ಅದು ಹಾಲು ಕೊಡ್ಸ್ತದೆ, ಎಲ್ಲಾರು ಕೊಡ್ಸ್ಬೇಕಂತ.
ಓಕೆ ಸರ್, ಬೀಟಲ್ ಇದಾವ, ಶಿರೋ ಇದಾವ, ಸೊಜತ್ ಇದಾವ,
ಸೋಜಾದ್ ಇದೆ, ಗುಜ್ರಿ ಇದೆ. ಗುಜ್ರಿ ನೋಡ್ರಿ ಸರ್.
ಇದು ಗುಜರಿ ರೀ.
ಇಲ್ಲಿ ಗುಜ್ರಿ ಇದೆ.
ಹಾಂ, ಗುಜರಿ.
ಹಾ, ಇಲ್ಲ, ಗುಜ್ರಿ ನೋಡ್ರಿ ಹೆಂಗಾಯ್ತು.
ಓಕೆ ಸರ್, ಈಗ ನಿಮ್ಗೆ ಯಾವ ತಳಿ ಬೇಕಾದ್ರೂ ಕೊಡ್ತಾರೆ ಅವ್ರಿಗೆ?
ನಮ್ಮಲ್ಲಿ ಮಾಲ್ ಚಂದ ಬರ್ದು. 7-8 ತಳಿ ಸಿಗ್ತದೆ ಸರ್ ನಮ್ಮಲ್ಲಿ. ಸಿರೋಹಿ, ಸೋಜತ್, ಬೀಟಲ್, ಅದು ತೋತಾಪರಿ, ಕೋಟಾ, ಉಸ್ಮಾನಾಬಾದಿ ಎಲ್ಲ ನಿಮ್ಗೆ ಬೇಕಂದ್ರೆ ಮನಿತನ ಕೊಡ್ತೀನಿ. ಅದೋಗೆ ಬೆಂಗಳೂರು 600-700 ಕಿಲೋಮೀಟರ್ ಇದೆ. ಓನ್ಲಿ ಫಾರ್ 6 ಗಂಟೆಗೆ ಕೊಡ್ತೀನಿ. 6-7 ಗಂಟೆಗೆ ಇಲ್ಲಿ ರಾತ್ರಿ ಸಾಯಂಕಾಲ 5-6 ಗಂಟೆಗೆ ಚಾಲೂ ಮಾಡ್ತೀನಿ, ಮತ್ತೆ 6 ಗಂಟೆಗೆ ನಿಮ್ಗೆ ಮಾಲ್ ಬರ್ತದ.
ಓಕೆ, ಸೊ ಎಲ್ಲಾನು ಮಾಲ್ ಬಗ್ಗೆ ಏನ್ ಟೆನ್ಷನ್ ಇಲ್ಲ ಅವ್ರಿಗೆ ಅಲ್ವಾ?
ಫುಲ್ ಮಾಲ್ಗೆ ಟೆನ್ಷನ್ ಇಲ್ಲ. 7 ಕೆಜಿ 7 ಕೆಜಿ ಅದು ಮರಿ ತೋರಿಸಿದ್ನು 2000 ಕಿಲೋಮೀಟರ್ ದೂರ ಬಂದು ಅದಕ್ಕೆ ಏನು ಆಗಲ್ಲ. ಅದು ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್, ಸೇಫ್ಟಿ ಮೇಲೆ ಅದು ಫಸ್ಟ್ ಮುಖ್ಯ ಅದು ಬರ್ತದ.
ಹೌದು, ಸೇಫ್ಟಿ ಆಗಿ ತರೋದೇ ಮುಖ್ಯ.
ಅದ್ರ ಸಲುವಾಗಿ ನಾ 10 ರೂಪಾಯಿ ಜಾಸ್ತಿ ತಗೋತೀನಿ, ಬಟ್ ಮಾಲ್ ಫುಲ್ ಶೈನಿಂಗ್ ನೀವು ನೋಡ್ಕೋಬೇಕು.
ಓಕೆ, ಕ್ವಾಲಿಟಿ
ಒಂದು ಇದು ಈ ತರ ಸುಸ್ತಿಲ್ಲ, ಸುಸ್ತಿಲ್ಲ ಅದು ನಾ ಯಾರಿಗೂ ಕೊಡಲ್ಲ, ಗೊತ್ತದ, ನಾನೇ
ಗ್ಯಾರಂಟೆಡ್ ಮಾಲ್ ಎಲ್ಲ.
ಎಕ್ದಮ್ ರೀ.
ಇಟ್ಕೋತೀನಿ.
ಲಕ್ಕಿ ಗೋಡ್ ಏನೈತ್ರಲ್ಲ, ಇದು ವಿಶ್ವಾಸಿಗೆ ಐತ್ರಿ.
ಓಕೆ, ಹೌದು,
ಬ್ಯಾರೆದವ್ರಿಗೆ ಏನಂದ್ರೆ ಫಸಾಸಂಗಿಲ್ರಿ ಇದು.
ಓಕೆ
ಈಗ ಅಡ್ವಾನ್ಸ್ ಹಾಕಿ ನಾವು ಒಂದೊಂದ್ ತಿಂಗಳು ಬಿಟ್ಟಿನ್ರಿ, ಆದ್ರೆ ನಮ್ಗೆ ಏನ್ ಚಿಂತೆ ಇರಂಗಿಲ್ರಿ ಇದು.
ಓಕೆ ಓಕೆ,
ಈಗ ಮೊನ್ನೆ ಹಾಕಿ ನೋಡ್ರಿ, ಈಗ 15 ದಿವಸದಿಂದ ಹಾಕಿದ್ರೆ ಮಾಲ್ ಬತ್ರಿ ನಮ್ದು.
ಮಾಲ್ ಬಂತು. ಒಂದು 8-10 ದಿನ ವೇಟ್ ಮಾಡ್ಬೇಕು, ಯಾಕಂದ್ರೆ ಅಲ್ಲಿಂದ ಬರ್ಬೇಕಲ್ಲ.
ಹಾ, ಒಟ್ಟ ಬರತ್ತೆ ಒಂದ್ 10-15 ದಿವ್ಸ ಬೇಕಾರಿ.
ಓಕೆ ಓಕೆ ಸರ್, ಯಾರೇ ಬೇಕಾದ್ರೂ ನಿಮ್ ನಂಬರ್ ಮಾಡಿ.
ಯಾರಿಗೆ ಫುಲ್ ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿ ಎಲ್ಲ ಯಾರಿಗೆ ಬೇಕಂತ ನಾ ಮಾಲ್ ಕೊಡ್ತೀನಿ.
ಈಗ ನಮಗೂ ಜಮಖಂಡಿಗೆ ಫಾರ್ಮ
30 ತಗೋಬೇಕು, 30 ಪ್ರೆಗ್ನೆಂಟ್ ತಗೋಬೇಕು. ಮರಿಗೆ ಟ್ರಾನ್ಸ್ಪೋರ್ಟೇಶನ್ ಇಲ್ಲ, ಯಾಕಂದ್ರೆ ಮರಿಗೆ 200 ರೂಪಾಯಿ 300 ರೂಪಾಯಿ ಅಷ್ಟೇ ಸಿಗ್ತದ.
ಹೌದು,
ಯಾಕಂದ್ರೆ ಹೋಲ್ಸೇಲ್ ರೇಟ್ ಇದೆ, ಕಡಿಮೆ ರೇಟ್.
ಈಗ 8-9 ವರ್ಷ ಆತ್ರಿ ನಂದು ಜಮಖಂಡ್ಯಾಗ ರೀ.
ಓಕೆ, ಅಲ್ಲಿದೆ ಫಾರ್ಮ್.
ಹಾ,
ಒಂದ್ಸಲ
ಹಾ, ಅಲ್ಲಿ ಫಾರ್ಮ್.
ಫಾರಮ್ ಇದೆ.
ಬರ್ತೀನಿ ಸರ್, ಅಲ್ಲಿ ವಿಸಿಟ್ ಮಾಡ್ತೀನಿ, ತಗೊಂಡು ಹೋಗ್ಮೇಲೆ.
ಹಾ ಹಾ ರೀ,
ಒಂದ್ಸರಿ ನಂಬರ್ ಕೊಡ್ರಿ ಸರ್.
Okay okay,
9972645816.
1
ಅದು ಯಾರಿಗೆ ಅದು ಆಚ ಕಡೆ ಯಾರು ಬಿಜಾಪುರ ಆಜು ಬಾಜು ಬೇಕಂತ ಸಂಪರ್ಕ ಮಾಡ್ಬೇಕಂದ್ರೆ ನಾ
ಹಾ.
okay sir, ನಮಸ್ಕಾರ.
direct mall ಕಳ್ಸ್ತೀನಿ.